Ramesh Jarkiholi ರಾಜೀನಾಮೆ ವಿಚಾರ ಕೇವಲ ಡೆಡ್ಲೈನ್ ಮಾತ್ರ ಅಂತ ಬೆಂಗಳೂರಲ್ಲಿ ಸಚಿವ Priyank Kharge ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಿಂದೆ ಕೊಟ್ಟಂತೆ ಈಗಲೂ ಕೂಡ ಇನ್ನೊಂದು ಡೆಡ್ಲೈನ್ ಕೊಟ್ಟಿದ್ದಾರೆ ಅಷ್ಟೇ. ಇದರ ಪರಿಣಾಮ ಉಪಚುನಾವಣೆ ಮೇಲೆ ಆಗೋದಿಲ್ಲ. ರಮೇಶ್ ಜಾರಕಿಹೊಳಿಗೆ ಈಗಲೂ ಕೂಡ ಮಾತುಕತೆ ನಡೆಸಲು ಅವಕ ಅವಕಾಶಗಳಿದೆ. ಅವರು ಈಗಲೂ ಕೂಡ ನಮ್ಮ ಪಕ್ಷದ ಮುಖಂಡರ ಜೊತೆ ಕುಳಿತು ಮಾತನಾಡಲಿ ಅಂತ ಬೆಂಗಳೂರಲ್ಲಿ ಸಚಿವ Priyank Kharge ಹೇಳಿಕೆಯನ್ನ ಕೊಟ್ಟಿದ್ದಾರೆ. Ramesh Jarkiholi ಈ ಹಿಂದೆ ಕೂಡ ಹಲವು ಡೆಡ್ಲೈನ್ ಕೊಟ್ಟಿದ್ದಾರೆ. ಇದು ಕೂಡ ಆ ಥರದೊಂದು ಡೆಡ್ಲೈನ್ ಅಷ್ಟೇ. ಇದರ ಪರಿಣಾಮ ಏನೂ ಕೂಡ ಆಗೋದಿಲ್ಲ ಉಪಚುನಾವಣೆ ಮೇಲೆ. ರಮೇಶ್ ಜಾರಕಿಹೊಳಿಗೆ ಈಗಲೂ ಕೂಡ ಸಾಕಷ್ಟು ಅವಕಾಶ ಇದೆ, ಅಪರ್ಚುನಿಟಿ ಇದೆ. ಈಗಲೂ ಕೂಡ ಅವರು ಪಕ್ಷದ ಹಿರಿಯರೊಂದಿಗೆ ಕುಳಿತು ಮಾತನಾಡಿಕೊಂಡು ಸಮಸ್ಯೆ ಬಗೆಹರಿಸಿಕೊಳ್ಳಿಕ್ಕೆ ಅವಕಾಶ ಇದೆ ಅನ್ನುವಂಥ ಒಂದು ಮಾತನ್ನ Priyank Kharge ಹೇಳಿದ್ದಾರೆ.
Ramesh Jarkiholi ಸಾಹೇಬ್ರದ್ದು ಏನು ಸಮಸ್ಯೆಗಳಿದೆ ಅದು ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ಏನೇ ಇದ್ರೂ ಕೂಡ ಅವರು ಪಿ ಸಿ ಸಿ ಅಧ್ಯಕ್ಷರು ಇರ್ಬೋದು, ಅದು ಸಿ ಎಲ್ ಪಿ ಲೀಡರ್ ಇರ್ಬೋದು, ಅವರು ಅವ್ರ ಜೊತೆ ಕೂತ್ಕೊಂಡು ಬಗೆಹರಿಸಲಿಕ್ಕೆ ಇನ್ನೂ ಕೂಡ ಅವಕಾಶ ಇದೆ ಅಂತ ನನ್ನ ವೈಯಕ್ತಿಕ ವಿಚಾರ ಇದೆ.
ಪ್ರತಿ ಬಾರಿ ಡೆಡ್ ಲೈನ್ ಕೊಡ್ತಾ ಇದ್ದಾರೆ. ಈಗ ಚುನಾವಣಾ ಫಲಿತಾಂಶ ಇಪ್ಪತ್ಮೂರು ನಂತರ, ಸರ್ ಈಗ ಪ್ರಾಮಾಣಿಕ ಇಪ್ಪತ್ಮೂರು ಫಲಿತಾಂಶ ಆದ ನಂತರ.
ಇನ್ನೂ ಒಂದು ಡೆಡ್ಲೈನ್ ಅಷ್ಟೇ ಇದು. ಪ್ರತಿ ಬಾರಿ ಕೊಡ್ತಾ ಇದ್ದಾರೆ ಅಂತ ನೀವೇ ಹೇಳಿದ್ರಲ್ಲ, it is please add that to that ಅಷ್ಟೇ.